ನಾರಾಯಣ ಸ್ವಾಮಿ ನನ್ನ ಪ್ರಶ್ನೆ ಇರುತ್ತೆ. ನಾರಾಯಣ ಸ್ವಾಮಿ ಅವರೇ, ಈಗ ನೀವು ಇಡೀ ಕೇಸಲ್ಲಿ ಈಗ pavitra gowda ಪರ ವಕೀಲರು ನೀವಿದ್ದೀರಿ.
Yes sir,
ನಾನು ನೇರ ಒಂದು ಪ್ರಶ್ನೆ ಕೇಳ್ತೀನಿ.
yes sir, yes
ಇಲ್ಲಿ ಹಾಗಾದ್ರೆ ರೇಣುಕಾ ಸ್ವಾಮಿನಾರು ಕಿಡ್ನಾಪೇ ಮಾಡಲಿಲ್ಲ, ಯಾರು ಕರ್ಕೊಂಡೇ ಬರಲಿಲ್ಲ, ಅವನು ಪಟ್ಟಣಗೆರೆ ಶೆಡ್ಗೆ ಬರಲೇ ಇಲ್ಲ, ಅವನಿಗೆ ಯಾರು ಹೊಡಿಲೇ ಇಲ್ಲ, ಯಾರು ಸಾಯಿಸ್ಲೇ ಇಲ್ಲ, ಸುಮ್ಮನೆ ಡೆಡ್ ಬಾಡಿ ಆಗೋಗ್ಬಿಟ್ಟು ಅವನು ಆ ಕಡೆ ಎಲ್ಲ ಒಂದು ಮೂರಲ್ಲಿ ಬಿದ್ದೋಗ್ಬಿಟ್ಟ ಅಂತ ಒಂದು ಪ್ರಶ್ನೆ ಬರುತ್ತೆ. ನೀವು ನೀವು pavitra gowda ಅವರು ಇದರಲ್ಲಿ ಏನು ಇಲ್ಲ ಅಂತ ಹೇಳಕ್ ಹೊರಟಿದ್ದೀರಾ, ರೇಣುಕಾಸ್ವಾಮಿ ಮರ್ಡರ್ ಇಲ್ಲ ಆಗಿಲ್ಲ ಅಂತ ನೀವು ಹೇಳಕ್ ಹೊರಟಿದ್ದೀರಾ ಅಂತ.
sir ನನ್ನ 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 ಸಿಂಪಲ್ ಹಂಡ್ರೆಡ್ ಸರ್. ನಾನು ನೋಡಿ ನೋಡಿ ಸರ್, ಮರ್ಡರ್ ಆಗಿಲ್ಲ ಅಥವಾ ಯಾವ ತರ ಸಾವಾಯ್ತು ನನಗೆ ಖಂಡಿತವಾ ಅದ್ರ ಬಗ್ಗೆ ನಾನು ನಾನು ಹೇಳಕ್ ಬರೋದಿಲ್ಲ. ಆದ್ರೆ ಒಂದಂತೂ ಹೇಳ್ತೀನಿ, ಸಿ ಒಬ್ಬ ವ್ಯಕ್ತಿ ಇವತ್ತು ನಿಮ್ ನಿಮ್ ಸ್ಟುಡಿಯೋಗೆ ಯಾರೋ ಒಬ್ರು ವ್ಯಕ್ತಿ ಬಂದಿದ್ದಾರೆ ಅಂದ್ರೆ ಡಿಸ್ಕಷನ್ಸ್ಗೆ ಅಂತ ಬಂದಿದ್ದಾರೆ, ಡಿಸ್ಕಷನ್ ಮಾಡ್ತಾರೆ, ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಮಧ್ಯದಲ್ಲೋ ಅಥವಾ ಎಲ್ಲೋ ನಿಮ್ ಸ್ಟುಡಿಯೋ ಹತ್ರ ಏನೋ ಒಂದು ಅಚಾತುರ್ಯ ಯಾರಿಗೋ ಆಯ್ತು ಅಂದ್ರೆ ಅದಕ್ಕೆ ಇವರು ಹೊಣೆ ಅಲ್ಲ ಸರ್.
ಹ್ಮ್
ಆತ ಬೆಂಗಳೂರಿಗೆ ಯಾಕೆ ಬಂದಿದ್ದ? ಮೇ ಬಿ ಬೆಂಗಳೂರಿಗೆ ಒಂದು ಮದ್ವೆಗೆ ಬಂದಿರ್ಬೋದು, ಅಥವಾ ಒಂದು ಪಾರ್ಟೀಸ್ ಬಂದಿರ್ಬೋದು, ಫ್ರೆಂಡ್ಸ್ ಜೊತೆ ಬಂದಿರ್ಬೋದು, ಅಥವಾ ಬೇಡ ವರ್ಸ್ಟ್ ಸಿಚುಯೇಷನ್ ದರ್ಶನ್ ಹತ್ರ ಒಂದು ಫೋಟೋ ಹೊಡ್ಸ್ಕೊಳಕ್ ಬಂದಿರ್ಬೋದು.
ಹ್ಮ್ ಹ್ಮ್
ಮಧ್ಯದಲ್ಲಿ ಯಾರ್ದೋ ಜೊತೆ ಏನೋ ಅಚಾತುರ್ಯ ನಡೆದಿರ್ಬೋದು.
ಹ್ಮ್
ಅದಕ್ಕೆ ದರ್ಶನ್ ಕಾರಣ, ಅದಕ್ಕೆ ಪವಿತ್ರ ಕಾರಣ, ಅದಕ್ಕೆ ಇನ್ನೇನೋ ಮೆಸೇಜ್ ಕಳ್ಸಿದ್ದ ಅಂತ ಅದಕ್ಕೆ ಲಿಂಕ್ ಕೊಡೋದಿದೆಯಲ್ಲ, that is wrong ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ನಾರಾಯಣ ಸ್ವಾಮಿ ಅವರೇ, ನಾನು ನಾನು ಇವತ್ತು ಇವತ್ತಿನ ಡಿಬೇಟ್ ಬಗ್ಗೆ ಮಾತಾಡ್ಬಿಡ್ತೀನಿ.
ಅಂಡ್ ಜೊತೆಗೆ ಮೋಟಿವೇಶನ್ ಬಗ್ಗೆ
ನಾರಾಯಣ ಸ್ವಾಮಿ ಅವರೇ, ನಿಮ್ಮನ್ನ ಫಸ್ಟ್ ನಾನು ವಕೀಲರಾಗಿ ಕರೆಸಿದ್ದೀನಿ, ಅದರ ಜೊತೆಗೆ ನೀವು ಪವಿತ್ರ ಗೌಡರು ವಕೀಲರು, ಅದರ ಜೊತೆಗೆ ನೀವು ಪವಿತ್ರ ಗೌಡರು ವಕೀಲರು.
ಎಸ್ ಸರ್,
ನಾನು ಇಲ್ಲಿ ಕೇಳಕ್ ಹೊರಟಿರೋದು, ಆಯ್ತು ಪವಿತ್ರ ಅವ್ರ ಪಾತ್ರ ಇಲ್ಲ, ಪವಿತ್ರ ಅವ್ರ ಪಾತ್ರ ಇಲ್ಲ, ಈ ರೇಣುಕಾ ಸ್ವಾಮಿ ಅನ್ನೋನು ಫೋಟೋ ತೆಗೆಸ್ಕೊಳ್ಳಕ್ಕೆ ಬಂದಿದ್ದೆ ನಿಜ ಆಗ್ಬಿಟ್ರೆ ಆಯ್ತು, ಫೋಟೋ ತೆಗೆಸ್ಕೊಳ್ಳಕ್ಕೆ ಬಂದಿದ್ದ, ಯಾವ್ದೋ ಆರ್ ಆರ್ ನಗರದಲ್ಲಿ ಒಂದು ಮದುವೆಗೆ ಬಂದಿದ್ದ, ಮದುವೆ ಮುಗಿಸ್ಕೊಂಡು ಫೋಟೋ
ಅದಕ್ಕೆ ಬಂದಿದ್ದ ಅಂತ ನಾನು ಹೇಳ್ತಾ ಇಲ್ಲ, ಬಂದಿರಬಹುದು ಬಂದಿರಬಹುದು
ಆಯ್ತು ಬಂದಿರಬಹುದು ಬಂದಿರಬಹುದು ಅಂತ ಇದ್ದಾಗ ಇದರಲ್ಲಿ ಇಡೀ ಜಗತ್ತು ಗೊತ್ತಿರೋ ಸತ್ಯ ಏನು, ಆತನ ಯಾರೋ ಒಡ ಸಾಯಿಸ್ಬಿಟ್ರಂತೆ ಅಂತ, ಅವನು ಡೆಡ್ ಬಾಡಿಯಾಗಿ ಬಿದ್ದಿದ್ನಲ್ಲ ಸಾಯಿಸ್ಬಿಟ್ರಂತೆ ಅಂತ ಬಂದಾಗ ಫೋಟೋ ಪರ್ಪಸ್ ಆಗಿದ್ರೆ ಆಗಿದ್ದಿರಬಹುದು ಅಂತ ಇದ್ರೆ ಮುಗ್ದು ಹೋಗ್ತಿತ್ತು. ಫೋಟೋ ತೆಗೆಸ್ಕೊಳಕ್ ಬಂದ ಯಾರನ್ನೂ ಸಾಯಿಸಲ್ವಲ್ಲ, it may be.
Sir. ನಿಮ್ಗೆ ಗೊತ್ತಿರ್ಲಿ, ಅವತ್ತು ಅವತ್ತು ರೇಣುಕಾಸ್ವಾಮಿ ಫೋಟೋಸ್ ನ ವಿಡಿಯೋಸ್ ನ ಕೋರ್ಟ್ ಅಲ್ಲಿ ಅವತ್ತು ಏನ್ ಮಾಧ್ಯಮಗಳಲ್ಲಿ ಬಂತು, ಮೈ ಮೇಲೆಲ್ಲ ಕಿತ್ತಿರೋದು, ಮೂಗೆಲ್ಲ ಕಚ್ಚಿರೋದು ಎಲ್ಲ ಬಂತು.
ಹ್ಮ್
ಆಕ್ಚುಲಿ ನಿಮ್ಗೆ ಗೊತ್ತಿರ್ಲಿ, ಅದನ್ನ ಯಾವ ತರ ತೋರ್ಸಿದ್ರು ಅಂದ್ರೆ ಎಷ್ಟೋ ಕಡೆ ಕೆಲವೊಂದು ಮಾಧ್ಯಮದಲ್ಲಿ ಆ ತರ ಸುಟ್ಟಿದ್ದಾರೆ, ಕಿತ್ತಿದ್ದಾರೆ, ಹೊಡೆದಿದ್ದಾರೆ ಅಂತ.
ಹೊಡೆದು ಹೊಡೆದಂಗ್ ಮಾಡ್ಬಿಟ್ಟಿದ್ದಾರೆ ಅಂತ.
ಆದ್ರೆ ಅದು ಅದು ಸಂಪೂರ್ಣವಾಗಿ ತಮಗೆ ಗೊತ್ತಿರ್ಲಿ, ಅದೆಲ್ಲ ನಾಯಿ ಕಚ್ಚಿದ್ದು ಮತ್ತೊಂದ್ ಮತ್ತೊಂದು ಆಗಿದ್ದು ಅಂತ ಆಮೇಲೆ ರಿಪೋರ್ಟ್ಸ್ ಗಳಲ್ಲಿ ಕೂಡ ಬಂತು.
ಹ್ಮ್ ಕರೆಕ್ಟ್, ಹೌದು.
ನನ್ನ ಪ್ರಶ್ನೆ ಅಂದ್ರೆ, ಒಬ್ಬ ವ್ಯಕ್ತಿ ಇವತ್ತು ಬೆಂಗಳೂರಲ್ಲಿ ಏನಾಗಿದೆ ಅಂದ್ರೆ, ಒಬ್ಬ ಮನುಷ್ಯ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾಯಿಗಳು ಅಟ್ಯಾಕ್ ಕೂಡ ಎಷ್ಟೋ ಕಡೆ ಮಾಡತ್ತೆ, ತಾವು ನೋಡಿದೀರಾ.
ಹ್ಮ್
ಒಬ್ಬ ಮನುಷ್ಯ ಅಕಸ್ಮಾತ್ ಆ ವ್ಯಕ್ತಿನೇ ಆಗ್ಲಿ ಎಲ್ಲೋ ಒಂದ್ ಕಡೆ ಹೋಗಿ ಏನೋ ತಲೆ ತಿರುಗಿ ಎಲ್ಲೊಂದ್ ಕಡೆ ಬಿದ್ದಿದ್ದಾಗ ನಾಯಿಗಳು ಕಚ್ಚಿ ಕೂಡ ಒಬ್ಬ ಮನುಷ್ಯ ಸಾಯ್ತಾನೆ.
ಹ್ಮ್
ಇವತ್ತು ಅಷ್ಟರ ಮಟ್ಟಿಗಿದೆ.
ಹ್ಮ್
ಸಿ, ಒಂದು ಕನ್ಕ್ಲೂಷನ್ ಬರಬಾರ್ದು, ಸ್ಟಿಲ್ ಅವ್ರ ಮೇಲೆ ಆಪಾದನೆ ಇದೆ, ಆಪಾದನೆ ಪ್ರೂವ್ ಆಗ್ಬೇಕು.
ಹ್ಮ್
ಮತ್ತೊಂದು ಅಂದ್ರೆ ಮ್ಯಾಟರ್ ಟ್ರಯಲ್ ನಡಿಬೇಕು, ಚೀಫ್ ಆಗ್ಬೇಕು, ಅವ್ರದ್ದು ಎಷ್ಟೋ ಸುಮಾರು ನೂರಾರು ವಿಟ್ನೆಸ್ ಗಳಿದೆ, ಈ ಕ್ರಾಸ್ ಎಕ್ಸಾಮಿನೇಷನ್ ಆಗ್ಬೇಕು.
ಹ್ಮ್ ಹ್ಮ್
ಈಗ್ಲೇ ಎಲ್ಲರೂ ಕನ್ಕ್ಲೂಷನ್ ಬಂದು ಅವ್ರು ತಪ್ಪು ಮಾಡಿದ್ದಾರೆ, ಅವರು ಆಲ್ರೆಡಿ ಸಾಯಿಸ್ಬಿಟ್ಟಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ನಾಳೆ ಜೀವಾವಧಿ ಆಗತ್ತಾ, ನಾಳೆ ಮರಣದಂಡನೆ ಆಗತ್ತಾ ಅನ್ನೋ ಮಟ್ಟಕ್ಕೆ ಇವತ್ತು ಏನು ಡಿಬೇಟ್ಸ್ ಗಳು ಎಷ್ಟೋ ಕಡೆ ನಡೀತಾ ಇದೆ.
ಹ್ಮ್
ನಾನು ಅದಕ್ಕೆ I'm I'm disagree. ಯಾಕಂದ್ರೆ ಸ್ಟಿಲ್ ಅವರ ಅಪಾದನೆ ಹೊತ್ತಿದ್ದಾರೆ, ಹೊತ್ತಿದ್ ಮಾತ್ರಕ್ಕೆ ಅವರು ಅಪರಾಧಿ ಅಂತ ಹೇಳಕ್ ಆಗಲ್ಲ ಸರ್. ಜೊತೆಗೆ ಪೊಲೀಸ್ನವ್ರು ಮಾಡಿರೋ ಎಲ್ಲ ಇನ್ವೆಸ್ಟಿಗೇಷನ್ ಪ್ರಾಪರ್ ಅಂತ ಹೇಳೋದಿದೆಯಲ್ಲ, ನಾನು ಅದನ್ನ ಒಪ್ಪೋದಿಲ್ಲ. ಯಾಕಂದ್ರೆ ಅಷ್ಟು ಪ್ರಾಪರ್ ಆಗಿದ್ರೆ ಎಷ್ಟೋ ಕೇಸ್ಗಳಲ್ಲಿ ಇವತ್ತು ಎಲ್ಲ ಜೈಲ್ ತುಂಬಾ ಜನ ಅಕ್ಯೂಸ್ ಗಳೇ ಇರ್ಬೇಕಾಗಿತ್ತು, ಬೆಂಗಳೂರು ಪೂರ್ತಿ ಜೈಲ್ ಆಗ್ಬೇಕಾಗಿತ್ತು. ಈ ಪೊಲೀಸ್ನವ್ರು ಮಾಡೋದೆಲ್ಲಾನು ಪ್ರಾಮಾಣಿಕವಾಗಿ ಪರ್ಫೆಕ್ಟ್ ಆಗಿರುತ್ತೆ ಅಂತ ಅರ್ಥ ಅಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದೇನಂದ್ರೆ, ಸಿ ನನ್ನ ಕಕ್ಷಿದಾರರು ಏನಿದ್ದಾರೆ Pavitra Gowda, it's very clear. ನಾವು ಆ ಡಾಕ್ಯುಮೆಂಟ್ಸ್ ನ ಇನ್ವೆಸ್ಟಿಗೇಷನ್ ನ ರೆಫರ್ ಮಾಡಿರೋ ಆಧಾರದ ಮೇಲೆ ಕೆಲವೊಬ್ರು ಇವಾಗ pavitra gowda ಹೇಳಿದ್ರು ಕರ್ಕೊಂಬಂದ್ವಿ ಅನ್ನೋ ತರ ಒಂದು ಸ್ಟೇಟ್ಮೆಂಟ್ಸ್ ಗಳು ಏನಾಗಿದೆ, ಸಿ ಅವ್ರು ನಿಜವಾಗ್ಲೂ ಅವರೇ ಕೊಟ್ಟಿದ್ರ, ಪೊಲೀಸ್ನವ್ರು ಹೊಡೆದು ಬಡ್ದು ಅಥವಾ ಅವ್ರಿಗೆ ಟಾರ್ಚರ್ ಕೊಟ್ಬಿಟ್ಟು ಬರ ಅವ್ರಿಗೆ ಆ ಸ್ಟೇಟ್ಮೆಂಟ್ಸ್ ತಗೊಂಡಿದ್ರ, ಅದೆಲ್ಲ ಕೋರ್ಟ್ ಅಲ್ಲಿ ತೀರ್ಮಾನ ಆಗತ್ತೆ. ಅಲ್ಲಿಯವರೆಗೂ ಖಂಡಿತವಾಗಿಯೂ ಅವರು ಅವ್ರ ಮೇಲೆ ಆಪಾದನೆ ಇರ್ಬೋದಷ್ಟೇನೆ. ಖಂಡಿತ ಅವರ ಒಬ್ಬ ವಕೀಲ್ ನಂಗೆ ನಾನು ಹೇಳೋದಾದ್ರೆ ಖಂಡಿತ ಅವ್ರು ಮಾಡಿಲ್ಲ. ಈವನ್ ನಾನು ದರ್ಶನ್ ಕೂಡ ಇದ್ರಲ್ಲಿ ಸಿಲುಕ್ಸಿದ್ದಾರೆ, it's a politically motivated ಅಂತಾನೆ ಫ್ರಮ್ ಡೇ ಒನ್ ಇಂದ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಸೊ ಈಗ್ಲೂ ಕೂಡ ನಾನು ಹೇಳೋದು ಅದೇ ಸರ್. ಯಾಕಂದ್ರೆ ಅದನ್ ಬಿಟ್ಟು ನಾನು ಲಾ ಬಗ್ಗೆ ಹೇಳೋದಾದ್ರೆ ಅದನ್ನ ಡಿಸ್ಕಸ್ ಆಗೋದಿಲ್ಲ.
ಅಲ್ಲ, ಈಗ ಪೊಲೀಸರು ಈಗ ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಪೊಲೀಸರು ಅಲ್ಲ ನಾರಾಯಣ ಸ್ವಾಮಿ ಅವರೇ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಈಗ ಪೊಲೀಸರು ಇಷ್ಟೆಲ್ಲಾ ವಿಷಯಗಳನ್ನ ಕೋರ್ಟ್ಗೆ ಕನ್ವಿನ್ಸ್ ಮಾಡದೆಯೇ, ಕೋರ್ಟ್ ಕೋರ್ಟ್ಗೆ ಕನ್ವಿನ್ಸ್ ಮಾಡ್ದೇನೆ ಸುಪ್ರೀಂ ಕೋರ್ಟ್ ಇವತ್ತು ಇದ್ಬತ್ ಬೇಲೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಇನ್ನು ಪರಪ್ಪನಗ್ರಹದ ಒಳಗಡೆ ಇಟ್ಟಿಲ್ಲ ಅಲ್ಲ ನಾರಾಯಣ ಸ್ವಾಮಿ ಅವರೇ?
ಇದನ್ನ ಕೋರ್ಟ್ ಅಲ್ಲಿ ಖಂಡಿತ ಖಂಡಿತ ಇದೇ ಮಾಧ್ಯಮ ಹೇಳೋದಾದ್ರೆ ಖಂಡಿತ ಆಸ್ ಪರ್ ಲಾ ಮಾತಾಡೋದಾದ್ರೆ ನಾನು ಕೋರ್ಟ್ ಅಲ್ಲಿ ಅದನ್ನ ಖಂಡಿತ ಮಾತಾಡ್ತೀನಿ. ಅಲ್ಲೇ ಇರೋದು ನೋಡಿ, ಪಾಯಿಂಟ್ ಇರೋದಲ್ಲೇ ಕರೆಕ್ಟ್.
ಹಾ
ನೀವು ಈ ಕ್ವಶನ್ಸ್ಗೆ ನಾನು ಉತ್ತರ ಕೊಡ್ಬೇಕು ಅಂತ ಕಾಯ್ತಾ ಇದೀನಿ ಸರ್. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸೊಸೈಟಿಯಲ್ಲಿ ಇವತ್ತು ಏನಾಗತ್ತೆ, ದರ್ಶನ್ ಅನ್ನೋ ಒಂದು ಹೆಸರು ಇದೆಯಲ್ಲ, ಅದು ತುಂಬಾ ಬ್ರ್ಯಾಂಡ್. ಇವತ್ತು ಆ ರೀತಿ ಹೆಸರಿದೆ, ಎಷ್ಟೋ ಜನ ಅವರನ್ನ ಫಾಲೋ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಇವತ್ ಏನಾಗೋಗಿದೆ, ದರ್ಶನ್ಗೆ ಒಂದ್ ಮೂರ್ ತಿಂಗಳಲ್ಲೇ ಬೇಲ್ ಆಗೋಗ್ಬಿಡ್ತು, ಮರ್ಡರ್ ಕೇಸ್ ಇದ್ರು ಕೂಡ ಮರ್ಡರ್ ಮಾಡಿದ್ದಾರೆ ಅಂತಲ್ಲ, ಕೇಸ್ ಇದ್ರು ಕೂಡ ಮೂರ್ ತಿಂಗಳ, ನಾಲ್ಕ್ ತಿಂಗಳ, ಐದ್ ತಿಂಗಳ, ಆರ್ ತಿಂಗಳಲ್ಲಿ ಬೇಲ್ ಆಗೋಯ್ತು, ಏ ನಮ್ಗೂ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ರಾಂಗ್ ಮೆಸೇಜ್ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಅವರು ಕಂಪ್ಲೀಟ್ಲಿ ಟ್ರಯಲ್ ಫೇಸ್ ಮಾಡ್ಲಿ, ಟ್ರಯಲ್ ಅಲ್ಲಿ ಅವರು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಂಡು then ಹೊರಗಡೆ ಹೋಗ್ಲಿ ಅಂತ ಸುಪ್ರೀಂ ಕೋರ್ಟ್ ಬೇಲನ್ನ ಕ್ಯಾನ್ಸಲ್ ಮಾಡಿದ್ಯಾ ವಿನಃ ಅವರು ತಪ್ಪು ಮಾಡಿದ್ದಾರೆ ಅದಕ್ಕೆ ಜೈಲ್ಗೆ ಹೋಗ್ಲಿ ಅಂತ ವಾಪಸ್ ಶಿಕ್ಷೆ ಬೇಲ್ ಕ್ಯಾನ್ಸಲ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ತಾವು ಅದನ್ನ ತಾವು ಗಮನಿಸ್ಬೇಕು.